ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಮನೇಲಿ ಪೂಜೆ ಎಲ್ಲ ಆಗಲೇ ಆಗಿದೆ. ನಾನು ದೇವಸ್ಥಾನಕ್ಕೂ ಹೋಗಿ ಬಂದಿದ್ದಾಯ್ತು. ಇವತ್ತು ಶುಕ್ರವಾರ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾನು ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಯಾವ ಥರ ಮಾಡೋದು ಅಂತ ನಾನು ನಿಮ್ಗೆ ಇವಾಗ ತೋರಿಸ್ಕೊಡ್ತೀನಿ. ಇವಾಗ ಕರ್ಜಿಕಾಯಿಗೆ ಕಣಕ ಕಲಸಿಟ್ಕೊಳ್ಳೋಣ. ಏನೇನು ಬೇಕಪ್ಪ ಅಂತ ಅಂದರೆ, ನಾನು ಫಸ್ಟು ಮೈದಾ ಹಸಿಟ್ಟು ತೊಗೊತಾ ಇದ್ದೀನಿ. 1 ಕಪ್ಪು ಮೈದಾ ಹಸಿಟ್ಟು ತೊಗೊತಾ ಇದ್ದೀನಿ. ನೀವು ಬರೀ ಮೈದಾ ಹಸಿಟ್ಟಲ್ಲೇ ಮಾಡ್ಕೊಬೋದು. ನಾನು ಇಲ್ಲಿ ಚಿರೋಟಿ ರವೆನೂ ಹಾಕ್ಕೊತಾ ಇದ್ದೀನಿ. ಚಿರೋಟಿ ರವೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಕರ್ಜಿಕಾಯಿ, ಅದಕ್ಕೋಸ್ಕರನೇ. ಕಾಲು ಕಪ್ಪು ನಾನು ಚಿರೋಟಿ ರವೆ ತೊಗೊತಾ ಇದ್ದೀನಿ. ಅಲ್ಲಿಗೆ 1 ಕಪ್ಪು ನಾನು ಮೈದಾ ಹಸಿಟ್ಟು ತೊಗೊಂಡ್ರೆ ಕಾಲು ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ. ಅರ್ಧ ಟೀ ಸ್ಪೂನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಕಲ್ಲರ್ ಬರುತ್ತೆ ಕರ್ಜಿಕಾಯಿ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ಅಷ್ಟೇ. ಅರ್ಶಿನ ಪುಡಿ ಅವೇನು ಹಾಕೋದು ಬೇಡ, ಸಕ್ಕರೆ ಹಾಕೋದ್ರಿಂದನೇ ಕಲರ್ ಬರುತ್ತೆ. 2 ಸ್ಪೂನು ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಮಾಡಿ ಈ ಥರ ಕರಗಿಸ್ಕೊಂಡು ನಾನು ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನ್ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ಇದು ರುಚಿಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು ಉಪ್ಪನ್ನು ಅಷ್ಟೇ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಬೇಕು. ಅಂದರೆ ತುಪ್ಪ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಹಸಿಟ್ಟಿಗೆ ಹಿಡಿಬೇಕು. ಚಿರೋಟಿ ರವೆಗೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಚೆನ್ನಾಗಿ ಕಲಿಸ್ಕೊಬೇಕು. ಕಲಿಸ್ತಾ ಕಲಿಸ್ತಾ ಅದು ನಾವು ಹಿಂಗೆ ಉಂಡೆ ಕಟ್ಟಿದ್ರೆ ಅದು ಉಂಡೆ ಥರ ಹಸಿಟ್ಟು ನೋಡಿ ಆ ಥರ ಹಿಂಗೆ ಕೂಡಬೇಕು. ಅಲ್ಲಿವರೆಗೂ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೇ ಕಲಿಸ್ಕೊಬೇಕು. ಮಾಮೂಲಿ ಚಪಾತಿ ಪೂರಿಗೆಲ್ಲ ಕಲಿಸ್ಕೊತೀವಲ್ಲ, ಅದೇ ರೀತಿಯೇ ಕಲಿಸ್ಕೊಬೇಕು. ಒಂದೇ ಸಲ ನೀರು ಹಾಕೋದ್ರಿಂದ ನಮ್ಗೆ ಅಳತೆ ಗೊತ್ತಾಗಲ್ಲ, ಯಾಕಂದರೆ ಚಿರೋಟಿ ರವೆ ಹಾಕೋದ್ರಿಂದ ನೀರು ಜಾಸ್ತಿ ಎಳೆಯುತ್ತಲ್ವ, ಅದಕ್ಕೋಸ್ಕರನೇ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋದ್ರಿಂದ ನಮಗೆ ಗೊತ್ತಾಗುತ್ತೆ. ಆಮೇಲೆ ಹಿಟ್ಟನ್ನು ಅಷ್ಟೇ ಹದವಾಗಿ ಕಲಿಸ್ಕೊಬೋದು. ಆದ್ದರಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೇ ಇದೇ ರೀತಿಯೇ ನಾನು ಕಲಿಸ್ಕೊತಾ ಇದ್ದೀನಿ. ಇವಾಗ ನೋಡಿ ಆಗಿದೆ. ಅದು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ನಾನು ಕಲಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಚಿರೋಟಿ ರವೆ ಎಲ್ಲ ಹಾಕ್ಕೊಂಡು ಮಾಡೋದ್ರಿಂದ. ಎಲ್ಲರೂ ಕರ್ಜಿಕಾಯಿ ಮಾಡೇ ಮಾಡಿರ್ತೀರ. ನಮ್ಮನೆಗೆ ಯಾವ ಥರ ಮಾಡಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಬಂದಿದ್ದ ತೆಂಗಿನಕಾಯಿ ಇತ್ತಲ್ಲ, ಆಮೇಲೆ ನನ್ನ ಮಗ ಬೇರೆ ಅವ್ರ ಫ್ರೆಂಡ್ಸ್ ಏನೋ ಕರ್ಜಿಕಾಯಿ ಬೇಕು ಅಂತ ಅಂದ್ರಂತೆ. ಹಾಸ್ಟ್ಲಲ್ಲಿ ಇದ್ದಾರೆ ಅವ್ರ ಫ್ರೆಂಡ್ಸ್ ಹುಡುಗರೆಲ್ಲ. ನನ್ನ ಮಗನೂ ಹಾಸ್ಟ್ಲಲ್ಲೇ ಓದಿದ್ದು. ಹುಡುಗರು ಮಾಡಿಸ್ಕೊಂಬರೋ ಅಂದಿದ್ರಂತೆ. ಸರಿ ತೆಂಗಿನಕಾಯಿ ಇತ್ತಲ್ಲ ಆಯಿತು ಮಾಡ್ಕೊಡೋಣ ಅಂತ ಮಾಡಿಕೊಡ್ತಾಯಿದ್ದೀನಿ. ನೋಡಿ ಇವಾಗ ಚೆನ್ನಾಗಿ ಕಲಿಸ್ಕೊಂಡು ನಾನು ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕಲಿಸ್ಕೊತಾ ಇದ್ದೀನಿ, ಮಿತ್ಕೊತಾ ಇದ್ದೀನಿ. ಎಷ್ಟು ನಾವು ಈ ಥರ ಕಲಿಸ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಅಷ್ಟು ಗಟ್ಟಿಗೂ ಅಲ್ಲ, ಅಷ್ಟು ತೆಳ್ಳಗೂ ಅಲ್ಲ, ಆ ರೀತಿ ನೋಡಿ ಕಲಿಸ್ಕೊಬೇಕು. ಸಾಫ್ಟಾಗಿರಬೇಕು ಹಸಿಟ್ಟು ನಾವು ಕಲಿಸ್ಕೊಂಡಿರೋದು, ಆ ರೀತಿ ನೀವು ಕಲಿಸ್ಕೊಬೇಕು.
ನೋಡಿ, ಈ ಥರ ಕಲಸಿಟ್ಕೊಂಡು ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಂಬಿಡೋಣ. ಇವಾಗ ಇದಾಗಿದೆ. ಇದೊಂದು 10 ನಿಮಿಷ ನೆನೀಲಿ ಚೆನ್ನಾಗಿ. ರವೆ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಎಣ್ಣೆ ಅಂಶ ನೀರಿನ ಅಂಶ ಎಲ್ಲ ಎಳ್ಕೊಂಡು ಚೆನ್ನಾಗಿರುತ್ತೆ. ಇದು ಪಕ್ಕಕ್ಕೆ ಇಟ್ಕೊಂಬಿಟ್ಟು ಇದಕ್ಕೆ ಇವಾಗ ಹೂರ್ಣ ರೆಡಿ ಮಾಡ್ಕೊಳ್ಳೋಣ. ನಾನು ಎರಡು ರೀತಿ ಮಾಡ್ಕೊತಾ ಇದ್ದೀನಿ. ಅದ್ರ ಫಸ್ಟು ಯಾವ ಥರ ಮಾಡ್ಕೊತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. 1 ಕಪ್ಪು ನಾನು ಕಡಲೆ ಹಾಕ್ಕೊತಾ ಇದ್ದೀನಿ, ಹುರ್ಗಡ್ಲೆನ. ಇವಾಗ ನೀವು ಇದಕ್ಕೆ ಕಡಲೆ ಬೀಜನೂ ಹಾಕ್ಕೊಬೋದು, ಒಬ್ಬೊಬ್ರು ಹಾಕ್ಕೊತಾರೆ. ನಾನೇನು ಹಾಕ್ಕೊಂಡಿಲ್ಲ, ಬರೀ ಕಡಲೆದೇ ನಾನು ಮಾಡ್ತಾಯಿದ್ದೀನಿ. ಇವಾಗ ಕಡಲೆ ಹಾಕ್ಕೊಂಡಿರೋದಕ್ಕೆ 1-2 ಏಲಕ್ಕಿನ ಕುಟ್ಬಿಟ್ಟು ನಾನು ಹಾಕ್ಕೊಂಡು ಇವಾಗ ಇದನ್ನು ಪುಡಿ ಮಾಡ್ಕೊತಾ ಇದ್ದೀನಿ. ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ, ಒಬ್ಬರು ಬರೀ ತೆಂಗಿನಕಾಯಿ ಸಕ್ಕರೆ ಹಾಕಿನೂ ಮಾಡ್ತಾರೆ. ನಾನು ಇಲ್ಲಿ ಎರಡು ರೀತಿಯೂ ಮಾಡ್ತಾಯಿದ್ದೀನಿ. ಯಾವ ಥರ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇವಾಗ ಇದನ್ನು ಕಡಲೆನೂ ಏಲಕ್ಕಿ ಹಾಕಿದೀವಲ್ಲ, ಇದನ್ನು ಸ್ವಲ್ಪ ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಆದಷ್ಟು ಒಣಕೊಬ್ಬರಿ ಹಾಕ್ಕೊಂಡು ಮಾಡ್ಕೊತಾರೆ, ನಾನು ಅದೇ ಹಸಿಕಾಯಿಯೇ ಹಾಕ್ಕೊತಾ ಇದ್ದೀನಿ. ಒಂದು 3/4 ಕಪ್ಪು ಕಾಯಿ ತೊಗೊಂಡಿದ್ದೀನಿ, ಅದನ್ನು ತುರ್ಕೊಂಡಿದ್ದೀನಿ ನಾನು. ಅದು ತುರಿದಿರೋದನ್ನ ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಅರ್ಧ ಕಪ್ಪು ನಾನು ಬೆಲ್ಲ ತೊಗೊತಾ ಇದ್ದೀನಿ. ಇದು ಉಂಡೆ ಬೆಲ್ಲ ನುಣ್ಣಗೆ ನೋಡಿ ಕುಟ್ಕೊಂಡಿದ್ದೀನಿ. ಅಂದರೆ 1 ಕಪ್ಪು ಕಡಲೆ ತೊಗೊಂಡಿದ್ದೀವಿ ಅಂದರೆ ಅರ್ಧ ಕಪ್ಪು ನಾನು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಕರೆಕ್ಟಾಗಿ ಸಿಹಿ ಆಗುತ್ತೆ, ಅದಕ್ಕೋಸ್ಕರನೇ. ಒಂದು 1/4 ಕಪ್ಪು ಬಿಳೆ ಎಳ್ಳನ್ನ ಚೆನ್ನಾಗಿ ಹುರಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ ಎಳ್ಳು. ಅದನ್ನು ಆಪ್ಷನಲ್ಲಿ ನೀವು ಎಳ್ಳು ಹಾಕೊಂಡ್ರೆ ಹಾಕೊಬೋದು, ಇಲ್ಲ ಸ್ಕಿಪ್ ಮಾಡ್ಕೊಬೋದು. ಎಳ್ಳು ಹಾಕೋದ್ರಿಂದ ಟೇಸ್ಟ್ ಇರುತ್ತೆ, ಅದಕ್ಕೋಸ್ಕರನೇ. ಇವಾಗ ರುಬ್ಬಿಟ್ಕೊಂಡಿದ್ನಲ್ಲ ಕಡಲೆನೂ ಏಲಕ್ಕಿ ಹಾಕ್ಕೊಂಡು ಪುಡಿನ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಕಡಲೆನ ಪುಡಿ ಮಾಡಿ ಹಾಕ್ಕೊಂಡಿರೋದು, ಆಮೇಲೆ ಬೆಲ್ಲ, ತೆಂಗಿನಕಾಯಿ, ಎಳ್ಳು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕಲಿಸ್ಕೊಬೇಕು. ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಎಲ್ಲ ಚೆನ್ನಾಗಿ ಕಲಿಸ್ಕೊಬೇಕು. ಇದೂ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ನೀವು ಜಾಸ್ತಿ ಜನಕ್ಕೆ ಮಾಡಬೇಕು ಅಂದರೆ ನಾನು ತೋರಿಸಿದ್ರಲ್ಲೇ ಡಬಲ್ ಹಾಕ್ಕೊಂಡ್ರೆ ಆಯಿತು. 2 ಕಪ್ ಕಡಲೆಗೆ 1 ಕಪ್ಪು ಬೆಲ್ಲ ಹಾಕ್ಕೊಂಡ್ರೆ ಸರೋಗುತ್ತೆ.
ಬೇಗನೆ ಮಾಡಿ ಕಳ್ಸೋಣ ಅಂದ್ಬಿಟ್ಟು ಇಷ್ಟನ್ನೇ ಹಾಕ್ಕೊಂಡೆ ನಾನು ಅಷ್ಟೇ, ಇನ್ನೇನಿಲ್ಲ. ಇವಾಗ ನೋಡಿ, ಇದು ರೆಡಿಯಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಉಂಡೆ ಬೆಲ್ಲ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಬೆಲ್ಲನ ನುಣ್ಣಗೆ ಕುಟ್ಬಿಟ್ಟು ಹಾಕ್ಕೊಬೇಕು. ಇವಾಗ ಇದಾಗಿದೆ. ಇದು ನೋಡಿ, ಒಂಥರ ಹೂರ್ಣ ಆಯಿತಾ. ಇನ್ನೊಂದು ಥರ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅದನ್ನು ಸಣ್ಣಗೆ ನೋಡಿ ಥರ ತೆಳ್ಳಗೆ ನಾನು ಹಚ್ಕೊಂಡು ಇವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಪುಡಿ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗುತ್ತೆ. ಈ ಕಡಲೆದಕ್ಕಿನ್ನ ಸಕ್ಕರೆದಕ್ಕಿನ್ನ ಈ ಥರ ಹೂರ್ಣ ಮಾಡ್ಕೊತೀವಲ್ಲ, ಇದ್ರಲ್ಲಿ ಕರ್ಜಿಕಾಯಿ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ಯಾವ ಥರ ಬಂದಿತ್ತು ಅಂತಲೇ ಬೇಕಾದ್ರೆ ಹೇಳಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಅದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಅಂದರೆ ದಪ್ಪ ದಪ್ಪಕ್ಕೂ ಇರಬಾರ್ದು, ಜಾಸ್ತಿ ನುಣ್ಣಗೂ ಇರಬಾರ್ದು, ಮೀಡಿಯಮಾಗೆ ನೀವು ಮಾಮೂಲಿ ತುರಿಯೋದ್ರಲ್ಲಿ ಇದ್ರೂ ತುರ್ಕೊಬೋದು. ಒಂದು ರೌಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಂಡಿದ್ದೀನಿ. ಒಂದು ಕಪ್ಪಾಗಿತ್ತು ಒಂದು ತೆಂಗಿನಕಾಯಿ ನೋಡಿ, ಈ ಥರ ಸ್ವಲ್ಪ ರುಬ್ಕೊಂಡಿದ್ದಕ್ಕೆ ಒಂದು ಕಪ್ ಬಟ್ಲು ತುಂಬ ಆಗಿತ್ತು. ಅರ್ಧ ಕಪ್ಪು ನಾನು ಬೆಲ್ಲ ತೊಗೊತಾ ಇದ್ದೀನಿ. ಅಲ್ಲಿ ಅಳತೆ ಸರೋಗುತ್ತೆ ಸ್ವೀಟು ಅಂತ, ಅದಕ್ಕೋಸ್ಕರನೇ. ಇವಾಗ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾನು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಒಂದು ಪಾತ್ರೆಗೆ ನಾನು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು 2 ಸ್ಪೂನ್ ನೀರು ಹಾಕ್ಕೊಬೇಕು. ಜಾರ್ಗೆ ಅದು ಸ್ವಲ್ಪ ನೀರು ಹಾಕಿ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು 2 ಸ್ಪೂನ್ ನೀರು ಹಾಕ್ಕೊಂಡೆ. ಬೆಲ್ಲ ಕರ್ಗಕ್ಕೆ ಮಾತ್ರ ನೀರು 1 ಸ್ಪೂನ್ ಇಲ್ಲಾಂದರೆ 2 ಸ್ಪೂನ್ ಹಾಕ್ಕೊಬೇಕು. ಜಾಸ್ತಿ ಹಾಕ್ಕೊಂಡ್ರೆ ತೆಳ್ಳಗಾಗುತ್ತೆ, ಅದಕ್ಕೋಸ್ಕರನೇ.
ಒಂದೆಳೆ ಪಾಕ ಬರಬೇಕು, ಜಾಸ್ತಿ ಗಟ್ಟಿ ಪಾಕ ಏನು ಬರೋದೇನು ಬೇಡ. ತೆಂಗಿನಕಾಯಿಗೆ ಸ್ವೀಟ್ ಹಿಡಿದ್ರೆ ಸಾಕು, ಅಷ್ಟು ಪಾಕ ಬಂದರೆ ಸಾಕು. ಸೇಮ್ ಕಾಯಿ ಒಬ್ಬಟ್ಟಿಗೆನೂ ಇದೇ ಥರನೇ ನಾವು ಹೂರ್ಣ ಮಾಡ್ಕೊಳ್ಳೋದು. ಅಂದರೆ ಸ್ವಲ್ಪ ಅದು ಪಾಕ ಅಂದರೆ ಗಟ್ಟಿ ಪಾಕ ಬರಬೇಕು, ಇದಕ್ಕೆ ಒಂದೆಳೆ ಪಾಕ ಬಂದ್ರೇ ಸಾಕು. ನೋಡಿ ಇವಾಗ ಸ್ವಲ್ಪ ಬೆಲ್ಲ ಇನ್ನೇನು ಕರಗ್ತೈತೆ ಅನ್ನೋಂಗೆ ನಾನು ಎಳ್ಳು ಹಾಕ್ಕೊತಾ ಇದ್ದೀನಿ. ಅದೇ ಒಂದು ಕಾಲು ಕಪ್ಪು ಒಂದು 3 ಸ್ಪೂನು 4 ಸ್ಪೂನು ಎಳ್ಳನ್ನು ಹುರಿದಿಟ್ಕೊಂಡಿದ್ದಲ್ಲ ಬಿಳೆ ಎಳ್ಳನ್ನ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಸ್ವಲ್ಪ ಬೆಲ್ಲ ಎಲ್ಲ ಆಗಲೇ ಕರಗ್ತಾ ಬಂದಿದೆ. ಒಂದು ನಿಮಿಷಕ್ಕೆಲ್ಲನೂ ಬೆಲ್ಲ ಕರಗೋಗುತ್ತೆ. ಆದಷ್ಟು ಹಿಂಗೆ ತಿರುಗ್ಕೊಂತಾರೆ, ಇಲ್ಲಾಂದರೆ ಗಟ್ಟಿಯಾಗೋಗಿ ಪಾಕ ಬಂದ್ಬಿಡುತ್ತೆ ಒಂದೊಂದು ಸಲ, ಯಾಕಂದರೆ ಉಂಡೆ ಬೆಲ್ಲ ಹಾಕಿರೋದ್ರಿಂದ. ಇವಾಗ ನೋಡಿ ನಾನು ಕಾಯಿನ ತುರಿದಿಟ್ಕೊಂಡಿದ್ದಲ್ಲ, ಒಂದು ಕಪ್ ಕಾಯಿನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು 2 ಏಲಕ್ಕಿಯನ್ನು ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಅದು ವಿಡಿಯೋ ಇಲ್ಲಿ ಸ್ಕಿಪ್ ಆಗಿದೆ, ಏಲಕ್ಕಿನೂ ಹಾಕ್ಕೊಬೇಕು. ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏನೇನು ಹಾಕಿದ್ದಾನೆ, ಬೆಲ್ಲ, ಎಳ್ಳು, ತೆಂಗಿನಕಾಯಿ ಈ ಮೂರೇ ಹಾಕ್ಕೊಂಡಿರೋದು, ಆಮೇಲೆ ಏಲಕ್ಕಿ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ನಿಮಿಷ ಬಿಸಿ ಮಾಡ್ಕೊಬೇಕು, ಅಂದರೆ ತೆಂಗಿನಕಾಯಿಗೆಲ್ಲ ಹಿಡಿಬೇಕಲ್ಲ ಬೆಲ್ಲ, ಅದಕ್ಕೋಸ್ಕರನೇ. ಒಬ್ರೊಬ್ರು ಇದಕ್ಕೂ ಕಡಲೆ ಬೀಜ ಹಾಕ್ಕೊತಾರೆ, ನಮಗೇನು ಬೇಡ, ಇದೇ ಸ್ವೀಟಾಗಿ ಇದೇ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಇಷ್ಟೇ ಸಾಕು. ಇದು ಸ್ವಲ್ಪ ತಣ್ಣಗಾಗಲಿ. ಇವಾಗ ಆಗಿದೆ. ಇವಾಗ ಇದು ಚೆನ್ನಾಗಿ ನೋಡಿ ಮಿಕ್ಸ್ ಮಾಡಿಬಿಟ್ಟು ನಾನು ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ರೆಡಿ ಆಗಿದೆ. ಒಟ್ಟಿನಲ್ಲಿ ಇದು ಸ್ವಲ್ಪ ತಣ್ಣಗಾಗಬೇಕು, ತುಂಬಾ ಬಿಸಿ ಇರುತ್ತೆ. ಇವಾಗ ಇದಕ್ಕೆ ರೆಡಿಯಾಗಿರೋದನ್ನ ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ನಾವು ಕಣ್ಕ ಕಲಸಿಟ್ಕೊಂಡಿದ್ವಲ್ಲ ಅದನ್ನು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಉಂಡೆ ಮಾಡ್ಕೊತಾ ಇದ್ದೀನಿ. ಅಂದರೆ ಒಂದು ನಿಂಬೆಹಣ್ಣು ಗಾತ್ರದ ದಪ್ಪ ಅಷ್ಟು ಉಂಡೆ ತೊಗೊಳ್ಳಿ, ಜಾಸ್ತಿ ದಪ್ಪನೂ ಅಲ್ಲ ಜಾಸ್ತಿನೂ ಸಣ್ಣ ಅಲ್ಲ, ಒಂದು ನಿಂಬೆಹಣ್ಣು ಗಾತ್ರ ಮೀಡಿಯಮ್ ಸೈಜಷ್ಟು ಈ ಥರ ಉಂಡೆಗಳ್ನ ನಾನು ಮಾಡಿಟ್ಕೊತಾ ಇದ್ದೀನಿ. ತುಂಬಾ ನಮ್ಮ ಮನೆಗೂ ಚೆನ್ನಾಗಿ ಬಂದಿತ್ತು ಕರ್ಜಿಕಾಯಿ. ಎಲ್ಲರೂ ಮಾಡೇ ಮಾಡಿರ್ತೀರ, ಆದ್ರೂ ಯಾವ ಥರ ಸಿಂಪಲಾಗಿ ನಾನು ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ನಾನು ಎಲ್ಲ ಒಂದು 10 ಉಂಡೆನ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಎಲ್ಲ ಒಂದು 40 ಆಗಿತ್ತು, ಅಂದರೆ ಕಡಲೆದೊಂದು 20 ಆಗಿತ್ತು, ಇದೊಂದು 15 ಆಗಿತ್ತು. ನಾನು ಆಮೇಲೆ ಮೋದ್ಕನು ಯಾವ ಥರ ಮಾಡೋದು ಅಂತ ಅದನ್ನು ತೋರಿಸ್ತೀನಿ. ನೋಡಿ ಇವಾಗೆಲ್ಲ ಉಂಡೆ ಕಟ್ಟಿಟ್ಕೊಂಡಿದ್ದೀನಿ. ಸ್ವಲ್ಪ ಅದೇ ನಿಂಬೆಹಣ್ಣು ಗಾತ್ರನೇ ನಾನು ಉಂಡೆ ಕಟ್ಕೊಂಡಿದ್ದೀನಿ. ಇವಾಗ ನೋಡಿ ಇದನ್ನು ತೀಡ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ಕರ್ಜಿಕಾಯಿ ಒತ್ತೋದಿರುತ್ತಲ್ಲ, ಸ್ವಲ್ಪ ಚಿಕ್ಕ ಇದ್ದರೆ ಕಿತ್ತೋಗುತ್ತೆ, ಆಮೇಲೆ ಎಣ್ಣೆಗೆ ಹಾಕೋಗೆಲ್ಲ ಬಿಟ್ಕೊಂಬಿಡುತ್ತೆ. ಆದಷ್ಟು ಒಂದು ಸ್ವಲ್ಪ ಅಗಲವಾಗೇ ಪೂರಿ ತೀಡ್ಕೊತೀವಲ್ಲ ಅಷ್ಟು ಅಗಲವಾಗೇ ತೀಡ್ಕೊಳ್ಳಿ. ಶೇಪು ಪೂರಿ ರೌಂಡಿಗೆ ಬರಬೇಕು ಅನ್ನೋದೇನಿಲ್ಲ, ಯಾವ ಶೇಪ್ ಬಂದ್ರೂ ಆಯಿತು. ಒಟ್ಟಿನಲ್ಲಿ ಜಾಸ್ತಿ ಮಂದನೂ ಇರಬಾರ್ದು, ಜಾಸ್ತಿ ತೆಳ್ಳಗೂ ಇರಬಾರ್ದು, ಆ ರೀತಿ ನೋಡಿಕೊಂಡು ನೀವು ತೀಡ್ಕೊಬೇಕು. ನೋಡಿ ಇವಾಗ ಕರ್ಜಿಕಾಯಿ ಪ್ರೆಸ್ ಮಾಡ್ತೀವಲ್ಲ, ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಸವರ್ಕೊತಾ ಇದ್ದೀನಿ. ಎಣ್ಣೆ ಸವರೋದ್ರಿಂದ ನೀಟಾಗಿ ಅದು ನಾವು ಹಿಂಗೆ ಪ್ರೆಸ್ ಮಾಡಿದ್ಮೇಲೆ ನೀಟಾಗೂ ಬರುತ್ತೆ, ಆಮೇಲೆ ಕಿತ್ತೋಗೋದಿಲ್ಲ, ಆಮೇಲೆ ಅದಕ್ಕೆಲ್ಲ ಅಂಟ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು 5 ಕರ್ಜಿಕಾಯಿ ಮಾಡ್ಕೊಂಬೋದು, ಮತ್ತು ಎಣ್ಣೆ ಹಾಕ್ಕೊಂಡ್ರೆ ಆ ಥರನೇ ಮಾಡ್ಕೊಂಡೋದ್ರೆ ಸರೋಗುತ್ತೆ. ನೋಡಿ ಇವಾಗ ನೋಡಿ ಅಷ್ಟು ಅಗಲವಾಗಿ ಮಾಡ್ಕೊಂಡಿದ್ದಕ್ಕೆ ಅದು ತುಂಬಾ ಇನ್ನೂ ಆಚೆನೇ ಬಂದಿದೆ. ಇಷ್ಟು ನೀವು ತೀಡ್ಕೊಳ್ಳೇಬೇಕಾಗುತ್ತೆ. 1.5 ಸ್ಪೂನು ನಾನು ಇದನ್ನು ಹೂರ್ಣ ಹಾಕ್ಕೊತಾ ಇದ್ದೀನಿ. ಅಂದರೆ ಕಡಲೆದು ಯಾವ ಮಾಡೋದನ್ನ ನಾನು ಇವಾಗ ನಿಮಗೆ ತೋರಿಸ್ತಾ ಇರೋದು ಹಾಕ್ಕೊತಾ ಇದ್ದೀನಿ. 1.5 ಸ್ಪೂನ್ ಹಾಕ್ಕೊಂಡು ಇವಾಗ ಇದನ್ನು ಪ್ರೆಸ್ ಮಾಡ್ಕೊತಾ ಇದ್ದೀನಿ.
ಒಬ್ರೊಬ್ರು ಕೈಲೇ ಮಾಡ್ತಾರೆ, ನಮಗೆ ಕೈಲೆಲ್ಲ ಮಾಡೋಕ್ಕೆ ಬರಲ್ವಲ್ಲ, ಅದಕ್ಕೆ ಇದ್ರಲ್ಲಿ ನಾನೇ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ಟು ಎಕ್ಸ್ಟ್ರಾ ಹಸಿಟ್ಟು ಬಂದಿರುತ್ತಲ್ಲ ಅದನ್ನೆಲ್ಲ ನೋಡಿ ನೀಟಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತಕ್ಕೊಬೇಕು. ತೆಗೆದ್ಬಿಟ್ಟು ಮತ್ತೆ ಹಿಂಗೆ ಪ್ರೆಸ್ ಮಾಡಿದ್ರೆ ನೋಡಿ ಬರುತ್ತೆ ನೀಟಾಗಿ. ನೋಡಿ, ಒಂಚೂರು ಮೆತ್ಕೊಂಡಿಲ್ಲ ಅದು. ಆ ಹಸಿಟ್ಟನ್ನ ತೆಗ್ದಿರೋದನ್ನ ಪಕ್ಕಕ್ಕೆ ಇಟ್ಕೊಳ್ಳಿ. ನೆಕ್ಸ್ಟು ಅದನ್ನೇ ತೀಡ್ಕೊಂಬೋದು. ನೋಡಿ, ನೀಟಾಗಿ ಬಂದಿದೆ, ಒಂಚೂರು ಒಡ್ಕೊಂಡು ಇಲ್ಲ. ಈಗ ಅದನ್ನೆಲ್ಲ ಒಂದು ಪ್ಲೇಟ್ಗೆ ಇಟ್ಕೊಳ್ಳೋಣ. ನಾನು ಎರಡೆರಡು ಥರ ಮಾಡಿ ತೋರಿಸೋದು ಇವಾಗ ನಿಮಗೆ ಒಂದು ಎರಡೆರಡು ಮಾಡಿ ನಾನು ನಿಮಗೆ ತೋರಿಸ್ತೀನಿ ಅಷ್ಟೇ. ನೋಡಿ, ಇವಾಗ ಚೆನ್ನಾಗಿ ಬಂದು ಇವಾಗ ಇನ್ನೊಂದನ್ನು ಮಾಡ್ಕೊಳ್ಳೋಣ. ಇನ್ನೊಂದನ್ನು ಅಷ್ಟೇ ತೀಡ್ಕೊತಾ ಇದ್ದೀನಿ ನಾನು. ಆದಷ್ಟು ಅಗಲವಾಗೇ ತೀಡ್ಕೊಳ್ಳಿ, ಇಲ್ಲಾಂದರೆ ಅದೇ ಒಬ್ರೊಬ್ರಿಗೆ ಬರೋದಲ್ವ, ಕಿತ್ತೋಗುತ್ತೆ. ಅದಕ್ಕೋಸ್ಕರ ನಾನು ಅಗಲ ಇದ್ದರೆ ಆರಾಮಾಗಿ ಮಾಡ್ಕೊಬೋದು. ಮತ್ತು ಅದನ್ನೇ ಹಸಿಟ್ಟು ಮಿಕ್ಕಿರೋದನ್ನ ಮತ್ತೆ ತೀಡ್ಕೊಂಡ್ರೆ ಆಗುತ್ತೆ. ಆದಷ್ಟು ಮೀಡಿಯಮಾಗೆ ನೀವು ತೀಡ್ಕೊಬೇಕು. ಆದಷ್ಟು ತೆಳ್ಳಗೆ ಇಲ್ಲಾಂದರೆ ಮಂದಕ್ಕೆ ಮಾಡ್ಕೊಬೇಡಿ. ಇವಾಗ ನೋಡಿ, ಮತ್ತೆ ಇನ್ನೊಂದು ಹಾಕ್ಕೊಂಡು ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಮಾಡೋದು ಅಂತ. ಇದೇ ರೀತಿಯೇ ಎಲ್ಲನೂ ನಾನು ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಎಣ್ಣೆಗೆ ಕರಿತೀನಿ ನಾನು. ಇವಾಗ ನೋಡಿ, ನಾನು ಹಾಕ್ಕೊತಾ ಇದ್ದೀನಿ. ಆದಷ್ಟು ಈ ಹಿಟ್ಟನ್ನ ನೀವು ಅದು ಯಾವ ಸೈಜಲ್ಲಿ ಇರುತ್ತೆ ಕರ್ಜಿಕಾಯಿ ಪ್ರೆಸ್ ಮಾಡೋದು ಅದ್ರ ಮೇಲೆ ಹಾಕ್ಕೊಳ್ಳಿ. ನಾನು 1.5 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಅಂದರೆ ಒಂದು ಮುಕ್ಕಾಲು ಅದರೊಳಗೆ ಇರೋಂಗೆ ಹೂರ್ಣ ಇರೋಂಗೆ ನಾನು ಹಾಕ್ಕೊತಾ ಇದ್ದೀನಿ. ತುಂಬಾ ಇದ್ದರೆ ತಿನ್ನೋಕ್ಕಾಗೋದಿಲ್ಲ, ಚೆನ್ನಾಗಿರಲ್ಲ ಜಾಸ್ತಿ ಇದ್ರೂ. ಒಂದು ಮುಕ್ಕಾಲು ಇರೋಂಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಒಂದು ಕಡೆಯಿಂದ ಅದು ಎಕ್ಸ್ಟ್ರಾ ಇರೋ ಹಸಿಟ್ಟನ್ನ ತೆಗೆದುಬಿಟ್ಟು ನೋಡಿ ಈ ಥರ ಪ್ರೆಸ್ ಮಾಡಿಬಿಟ್ಟು ಇವಾಗ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಒಂಚೂರು ಹೊಡ್ಕೊಂಡಿಲ್ಲ, ಒಂಚೂರು ಬಿಟ್ಕೊಂಡಿಲ್ಲ, ನೀಟಾಗಿ ಬಂದಿದೆ. ಇವಾಗ ಇದು ಕಡಲೆದು ಮಾಡೋದು ಯಾವ ಥರ ಅಂತ ತೋರಿಸಿದ್ನ. ಇವಾಗ ನಾನು ಕಾಯ್ದು ಮಾಡಿಕೊಂಡಿದ್ನಲ್ಲ, ಹೂರ್ಣ ತಕ್ಕೊಂಡಿದ್ನಲ್ಲ, ಅದನ್ನು ನಾನು ಇವಾಗ ಯಾವ ಥರ ಹಾಕೋದು ಅಂತಲೂ ತೋರಿಸ್ತೀನಿ. ಇದರಲ್ಲಿ ನೋಡಿ ಒಂದೇ ಒಂದು ಕಾಯಿಲಿ ಒಂದು 15 ಆಗಿತ್ತು, ತುಂಬಾ ಚೆನ್ನಾಗಿತ್ತು. ನನಗಂತೂ ಕಡಲೆದು ಆಮೇಲೆ ಸಕ್ಕರೆದು ಮಾಡೋಕ್ಕಿಂತ ನಂಗೆ ಇದೇ ಬೆಲ್ಲದಲ್ಲಿ ಕಾಯಿ ಕುದಿಸ್ಬಿಟ್ಟು ಮಾಡ್ತೀವಲ್ಲ, ಇದೇ ನನಗಿಷ್ಟ, ತುಂಬಾ ಚೆನ್ನಾಗಿರುತ್ತೆ. ಒಂದು ತಿನ್ನೋರೆಲ್ಲ 2-3 ಕರ್ಜಿಕಾಯಿ ತಿಂತಾರೆ. ಸೇಮ್ ಇದೇ ಥರನೇ ನೋಡಿ, ಒಂದು ಪ್ರೆಸ್ ಮಾಡಿಬಿಟ್ಟು ಒಂದು ಕಡೆಯಿಂದ ಹಸಿಟ್ಟನ್ನ ಈ ಥರ ತಕ್ಕೊಬೇಕು. ಬೇಕಾದ್ರೆ ಟ್ರೈ ಮಾಡಿ ಬೆಲ್ಲ, ಇದು ತೆಂಗಿನಕಾಯಿನೂ ಬೆಲ್ಲ ಹಾಕಿ ಮಾಡೋದನ್ನ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡಿ ನೀಟಾಗಿ ಬಂದಿದೆ ಇದು. ಇದನ್ನೊಂಚೂರು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದನ್ನು ಇನ್ನೊಂದನ್ನು ಹಂಗೆ ಯಾವ ರೀತಿ ಮಾಡೋದು ಅಂತ ಸೇಮ್ ನಾನು ನಿಮ್ಗೆ ತೋರಿಸ್ತೀನಿ. ಅದೇ ಎಣ್ಣೆ ಸವರ್ಕೊಬೇಕು, ಆವಾಗ ಕಿತ್ತೋಗೋದಾಗಲಿ ಬಿಟ್ಕೊಳ್ಳೋದಾಗಲಿ ಮಾಡಲ್ಲ. ಹೊಡ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ ಎಣ್ಣೆ ಒಳಗೆ ಎಲ್ಲ ಬಿಟ್ಕೊಂಬಿಡುತ್ತಾ, ಆ ಎಲ್ಲ ಕಪ್ಪಗೆ ತಿರುಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಆಮೇಲೆ ಮತ್ತೆ ಎಣ್ಣೆ ಸೋರಿಸ್ಕೊಬೇಕು, ಮತ್ತೆ ಬಿಡಬೇಕಾಗುತ್ತೆ. ಆದ್ದರಿಂದ ಇಲ್ಲಿ ಮಾಡ್ಕೊಳ್ಳೋವಾಗೇ ನೋಡ್ಕೊಳ್ಳಿ, ಒಡೆದೋಗಿದ್ರೆ ಮತ್ತೆ ಹಿಂಗೆ ಅಂಟಿಸ್ಕೊಬೋದು. ಅದರಿಂದನೇ ಇವಾಗ ಮಿಕ್ಕಿರೋ ಹಸಿಟ್ಟನ್ನ ತೆಗೆದ್ಬಿಟ್ಟು ನೋಡಿ ಓಪನ್ ಮಾಡಿ ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ ಒಂಚೂರು ಮೆತ್ಕೊತಾ ಇಲ್ಲ, ನೀಟಾಗಿ ಬರ್ತಾಯಿದೆ. ನೋಡಿ ಯಾವ ಥರ ಮಾಡೋದು ಅಂತ ಅದನ್ನು ಪ್ರೆಸ್ ಮಾಡೋದು ತೋರಿಸ್ತೀನಿ. ಇವಾಗ ನಾನು ಮೋದಕ ಮಾಡೋದನ್ನು ನಾನು ತೋರಿಸ್ತೀನಿ. ಇದಕ್ಕೆ ಸ್ವಲ್ಪ ಹಸಿಟ್ಟು ತೊಗೊಂಡು ಚಿಕ್ಕದಾಗೆ ಲಟ್ಟಿಸ್ಕೊಬೇಕು. ಅಂದರೆ ಪೂರಿ ಸ್ವಲ್ಪ ಅಗಲ ಮಾಡ್ಕೊತೀವಲ್ಲ, ಅದರಲ್ಲೇ ಸ್ವಲ್ಪ ಚಿಕ್ಕದಾಗಿ ಮಾಡಿಕೊಂಡು ನೋಡಿ ಈ ಥರ ಅಂಗೈ ಮೇಲೆ ಹಾಕ್ಕೊಂಡು ಅದಕ್ಕೆ ಹೂರ್ಣ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ನಾನು ಹಾಕ್ಕೊತಾ ಇದ್ದೀನಿ.
ಅದು ಸ್ವಲ್ಪ ಇನ್ನೇನು ಲಾಸ್ಟಲ್ಲಿ ಅದನ್ನು ಮಾಡಿ ತೋರಿಸ್ಬಿಡೋಣ ಅಂತ ಮಾಡ್ತಾ ಇರೋದು ನಾನು ನಿಮಗೆ. ಅದನ್ನು ಯಾವ ಥರ ಮಾಡೋದು ನೋಡಿ. ಈಗ ಒಂದು ಕಡೆಯಿಂದ ಈ ಹಸಿಟ್ಟನ್ನ ನೋಡಿ ಈ ಥರ ಎತ್ಕೊಬೇಕು. ಸುತ್ತಲೂ ಈ ಥರ ಎತ್ಕೊಂಡು ಈ ಥರ ಕೂಡಿಸ್ಕೊಂಡು ಈ ಥರ ಬೆಳ್ಳುಳ್ಳಿ ಶೇಪು ಇರುತ್ತಲ್ಲ ಆ ಶೇಪಲ್ಲಿ ಮಾಡಿಕೊಂಡು ನೋಡಿ ಈ ಥರ ರೌಂಡಿಗೆ ಹಿಂಗೆ ತಿರುಗಿದ್ರೆ ನೋಡಿ ಯಾವ ರೀತಿ ಮಾಡೋದು ಅಂತ ಮೋತ್ಕನು ನಾನು ತೋರಿಸ್ತಾ ಇದ್ದೀನಿ. ಮೇಲೆ ಎಕ್ಸ್ಟ್ರಾ ಇರುತ್ತಲ್ಲ ಹಸಿಟ್ಟು ಹಿಂಗೆ ಸುತ್ತವಾಗ ಅದನ್ನು ತಕ್ಕೊಬೋದು. ಇಲ್ಲಾಂದರೆ ನಿಮಗೆ ಜಾಸ್ತಿ ಇರಲಿ ಅಂದರೆ ತೆಗಿಯೋದು ಏನು ಬೇಡ. ನಾನು ಸ್ವಲ್ಪ ಜಾಸ್ತಿ ಇರೋದಕ್ಕೆ ತೆಗೆದುಬಿಟ್ಟು ನೋಡಿ ಈ ಥರ ನೀಟಾಗಿ ಸುತ್ತಕೊಂಡು ಅದನ್ನು ಪ್ರೆಸ್ ಮಾಡಿ ಇಟ್ಟಿದ್ದೀನಿ. ನೋಡಿ ಹಿಂಗೆ ಹಾಕ್ಕೊಂಡು ಸ್ವಲ್ಪ ಹಿಂಗೆ 5 ಬೆಟ್ಟು ಹಿಂಗೆ ಸ್ವಲ್ಪ ಹಿಂಗೆ ಅಗಲವಾಗಿ ಮಾಡ್ಕೊಂಬಿಟ್ಟು ಅದರೊಳಗೆ ಹೂರ್ಣ ಹಾಕ್ಕೊಂಡು ಮತ್ತೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆರಾಮಾಗಿ ಒಂದು 5-10 ನಿಮಿಷದಲ್ಲೆಲ್ಲ ಮಾಡಿಬಿಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೋಡಿ ಹಾಕ್ಕೊಂಡು ಯಾವ ರೀತಿ ಅದನ್ನು ಪ್ರೆಸ್ ಮಾಡೋದು ಅಂತಲೂ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಒಂದು ಕಡೆಯಿಂದ ಒಂದು ಪಕ್ಕ ಪಕ್ಕನೇ ಪಕ್ಕ ಪಕ್ಕನೇ ಈ ಥರ ಕೂಡಿಸ್ಕೊಂಡೋದ್ರೆ ಅದು ಬರುತ್ತೆ, ನೀಟಾಗಿ ಬರುತ್ತೆ. ನೋಡಿ ಇವಾಗ ಆಗಿದೆ ಇದು. ಇವಾಗ ಮೇಲಕ್ಕೆ ತೊಗೊತಾ ಇದ್ದೀನಿ ನಾನೆಲ್ಲನೂ ಒಟ್ಟಿಗೆ ಮಾಡ್ಕೊಂಬಿಟ್ಟು. ಇವಾಗ ಮೇಲೆ ಎಕ್ಸ್ಟ್ರಾ ಇರುತ್ತಲ್ಲ ಹಸಿಟ್ಟನ್ನ ಅದನ್ನು ತಕ್ಕೊಬೋದು. ಬೇಡ ಅಂದರೆ ನೀವು ಹಂಗೆ ಪ್ರೆಸ್ ಮಾಡಿ ಹಾಕ್ಕೊಬೋದು. ನಾನು ಅದನ್ನು ತೆಗೀತಾ ಇದ್ದೀನಿ, ಅಷ್ಟೊಂದು ಬೇಡ ಅಂದ್ಬಿಟ್ಟು. ನೋಡಿ ಯಾವ ಥರ ಮಾಡೋದು ಅಂತ ಇದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಮೋತ್ಕೊನು. ಇದನ್ನೆಲ್ಲ ರೆಡಿಯಾಗಿದೆ. ಇವಾಗೆಲ್ಲ ಇದನ್ನೆಲ್ಲ ಒಂದು ಕಡೆಯಿಂದ ಎಲ್ಲನೂ ಮಾಡ್ಕೊಂಬಿಟ್ಟು ಎಣ್ಣೆಗೂ ನಾನು ಕರೆದು ತೋರಿಸ್ತೀನಿ ಯಾವ ಥರ ಕರಿಬೇಕು ಅಂದ್ಬಿಟ್ಟು. ಎಲ್ಲ ನೋಡಿ ಇಷ್ಟು ಆಗಿತ್ತು. ಅಂದರೆ ಕಡಲೆದಲ್ಲಿ ಒಂದು 20 ಆಗಿತ್ತು, ಕಾಯಿಯಲ್ಲಿ ಒಂದು 15 ಅದಾಗಿತ್ತು, ಒಂದು 5 ಇದು ಮೋದ್ಕನು ಮಾಡ್ಕೊಂಡಿದ್ದೆ ನಾನು. ಇವಾಗ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ಟಿದ್ದೀನಿ ನಾನು ಒಟ್ಟಿಗೆ. ಇವಾಗ ಎಣ್ಣೆಗೆ ಹಾಕ್ತೀನಿ. ಯಾರಾದ್ರು ಇಬ್ಬರು ಇದ್ದರೆ ಒಬ್ರೊಬ್ರು ಮಾಡಿಕೊಡ್ತಾ ಇದ್ದಂಗೆ ಎಣ್ಣೆಲಿ ಕರಿಬೋದು. ನಾನು ಒಬ್ಬಳೇ ಇರೋದ್ರಿಂದ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ಟು ಇವಾಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಆದಷ್ಟು ಮುಳುಗೋಷ್ಟು ಎಣ್ಣೆ ಹಾಕ್ಕೊಳ್ಳಿ, ಜಾಸ್ತಿನೇ ಏನು ಎಣ್ಣೆ ಹಾಕ್ಕೊಳ್ಳೋದು ಬೇಡ. ಆಮೇಲೆ ಎಣ್ಣೆನೂ ಅಷ್ಟೇ ಏನು ಜಾಸ್ತಿ ಏನು ಎಳೆಯೋದಿಲ್ಲ ಇದಕ್ಕೆ. ಸ್ವಲ್ಪ ಎಣ್ಣೆ ಮಾತ್ರ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಎಣ್ಣೆ ಬಿಸಿ ಮಾಡ್ಕೊಂಬಿಟ್ಟು ಸ್ಟೌವ್ನ ಆದಷ್ಟು ಮೀಡಿಯಮ್ ಫ್ಲೇವಲ್ಲಿ ಇಟ್ಕೊಂಡು ನಾವು ಇದನ್ನು ಕರಿಬೇಕು, ಇಲ್ಲಾಂದರೆ ಸೀದೋಗುತ್ತೆ, ನೀಟಾಗಿರಲ್ಲ. ನೋಡಿ ಇವಾಗ ಎಣ್ಣೆ ಕಾಯ್ದಿದೆ, ನಾನು ಹಾಕ್ಕೊಂಬಿಟ್ಟು ಮೀಡಿಯಮ್ ಫ್ಲೇವಲ್ಲಿ ಸ್ಟೌವ್ನ ಇಟ್ಕೊಂಬಿಟ್ಟು ಕರಿತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಪೂರಿ ಉಬ್ಬುತ್ತಲ್ಲ ಆ ಥರ ನೋಡಿ ಉಬ್ಬುತ್ತೆ. ಬೇಕಾದ್ರೆ ನೀವು ನೋಡ್ಬೋದು, ಚಿರೋಟಿ ರವೆ ಎಲ್ಲ ಹಾಕಿರೋದಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಎಲ್ಲ ಹಾಕಿದಾಯ್ತು. ಇವಾಗ ಇದನ್ನು ನಾನು ತಿರ್ವಾಕೊತಾ ಇದ್ದೀನಿ. ನೋಡಿ ಯಾವ ಥರ ಉಬ್ತಾ ಇದೆ, ಹಾಕ್ತಾ ಇದ್ದಂಗೆ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂದ್ಬಿಟ್ಟು ನೋಡ್ಬೋದು ನೀವು. ಇವಾಗ ಇದನ್ನು ಸ್ವಲ್ಪ ಒಂದು 2 ನಿಮಿಷ 3 ನಿಮಿಷದಲ್ಲೆಲ್ಲ ಆಗೋಗುತ್ತೆ. ಒಂದ್ರ ಪಕ್ಕ ಒಂದ್ರ ಪಕ್ಕ ಒಂದಾದ್ಮೇಲೆ ಒಂದು, ಒಂದು ಮೇಲಕ್ಕೆ ಬರ್ತಾ ಇದ್ದಂಗೆ ಆಮೇಲೆ ಒಂದಾದ್ಮೇಲೆ ಒಂದು ಬಿಟ್ಕೊಬೇಕು. ನೋಡಿ ಇವಾಗ ಸ್ವಲ್ಪ ಎಲ್ಲನೂ ತಿರ್ವಾಕೊಳ್ಳೋಣ ಈ ಥರ.
ಚೆನ್ನಾಗಿ ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದಾದಮೇಲೆ ಒಂದನ್ನು ನಾನು ಈ ಥರ ಉಲ್ಟಾ ಮಾಡ್ಕೊತಾ ಇದ್ದೀನಿ. ನೋಡಿ ಯಾವ ಥರ ಉಬ್ಬಿದೆ ಅಂತ, ಪೂರಿ ಉಬ್ದಂಗೆ ನೋಡಿ ಕರ್ಜಿಕಾಯಿ ಉಬ್ತಾ ಇದೆ ಈಗ ಎಣ್ಣೆಯಲ್ಲಿ. ಇವಾಗ ನೋಡಿ ಅದನ್ನು ಎಲ್ಲನೂ ಉಲ್ಟಾ ಮಾಡಿ ಹಾಕ್ಕೊತಾ ಇದ್ದೀನಿ ನಾನು. ಒಂದು 2 ನಿಮಿಷ ಆದಮೇಲೆ ಇದು ಆಗೋಗುತ್ತೆ. ನೋಡಿ ಆಗಿದೆ. ಇವಾಗ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡೆ ಈ ಥರ ಒಂದಾದ್ಮೇಲೆ ಒಂದು ಕಡೆ ನಾವು ಬೇಯಿಸ್ಕೊಬೇಕು. ಈ ಥರ ನೋಡಿ ಒಂದಾದ್ಮೇಲೆ ಒಂಥರ ಈ ಕಡೆ ಮಿಕ್ಸ್ ಈ ಥರ ತಿರ್ವಾಕೊಂಡು ಈ ಥರ ಫ್ರೈ ಮಾಡ್ಕೊಬೇಕು. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ನನ್ನ ಚಾನಲ್ ಓಪನ್ ಮಾಡಿ ಆಗಲೇ 3 ತಿಂಗಳಾಗೋಗಿದೆ. ಇನ್ನು ಅಂದರೆ ಒಂದು ವರ್ಷದಲ್ಲೇ ಚಾನಲ್ ಮ್ಯಾನಿಟೇಷನ್ ಆಗಬೇಕಲ್ವ, ಅದಕ್ಕೋಸ್ಕರನೇ ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಒಂದು ಸಲ ಎತ್ತಿದ ಮೇಲೆ ಮತ್ತೆ ಎಣ್ಣೆನ ಕಾಯಿಸ್ಕೊಂಬಿಟ್ಟು ಸ್ಟೌವ್ನ ಆದಷ್ಟು ಸಣ್ಣ ಮಾಡ್ಕೊಂಬಿಟ್ಟು ಆಮೇಲೆ ಬಿಡಿ ಅಂತ ಹೇಳ್ತೀನಿ. ಮೀಡಿಯಮ್ ಫ್ಲೇವಲ್ಲೇ ಇಟ್ಕೊಂಡು ಎಣ್ಣೆ ಕಾಯ್ದಿರಲ್ವಲ್ಲ ಒಂಥರ ಒಂಥರ ಆಗೋಗುತ್ತೆ. ಸ್ವಲ್ಪ ಎಣ್ಣೆ ಬಿಸಿ ಮಾಡಿಕೊಂಡು ಆಮೇಲೆ ಸ್ಟವ್ ಸಣ್ಣ ಮಾಡ್ಕೊಂಬಿಟ್ಟು ಒಂದಾದ್ಮೇಲೆ ಒಂದು ಬಿಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಎಣ್ಣೆಗೆ ಬಿಡ್ತಾ ಇದ್ದಂಗೆ ಆದಷ್ಟು ಅದೇ ಮೇಲೆ ಬರುತ್ತೆ. ಇವಾಗ ಇದನ್ನು ಅಷ್ಟೇ ಒಂದಾದ್ಮೇಲೆ ಒಂದು ಈ ಥರ ನೋಡಿ ಉಲ್ಟಾ ಮಾಡಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 2 ನಿಮಿಷ ನಾನು ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಯಾವ ಥರ ಮಾಡೋದು ಅಂತ ನಾನು ತೋರಿಸ್ಕೊಟ್ಟೆ ಅಷ್ಟೇ. ನೋಡಿ ಯಾವ ಥರ ಕಲರ್ ಚೇಂಜ್ ಆಗ್ತಾಯಿದೆ ಅಂತ. ಸಕ್ಕರೆ ಹಾಕಿರೋದ್ರಿಂದ, ನಾವು ಸಕ್ಕರೆ ಹಾಕಿಲ್ಲ ಅಂದರೆ ಬೆಳ್ಳಗೆ ಇರುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ವಾರ ಇಟ್ಕೊಂಡು ತಿನ್ಬೋದು, ಏನೂ ಆಗೋದಿಲ್ಲ. ಆ ಚಿರೋಟಿ ರವೆ ಎಲ್ಲ ಹಾಕಿರೋದಕ್ಕೆ ಗರುಮಾಗಿ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿತ್ತು. ಎಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ತುಂಬಾ ಕರ್ಜಿಕಾಯಿ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಯಾರಾದ್ರು ಮಾಡಬೇಕು ಅಂದರೆ ಈ ಥರ ನೋಡ್ಕೊಂಡು ಮಾಡ್ಕೊಬೋದು. ನಾನು ಸಿಂಪಲಾಗಿ ಮಾಡೋದು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈಸಿಯಾಗಿ ಮಾಡಿಕೊಂಡು ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಯಾವ ಥರ ಬಂದಿತ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಆದಷ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿ you, ಬಾಯ್, ಎಲ್ಲರಿಗೂ ನಮಸ್ಕಾರ.